ಇದು ತ್ರಿಭುಜ ಪಾದ ಪಟ್ಟಕ. ಇದರ ಮುಖಗಳು ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಐದು ಐದು ಮುಖಗಳಿವೆ. ಅಂಚುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಅಂಚುಗಳಿವೆ. ಶೃಂಗಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಶೃಂಗಗಳಿವೆ. ಇದು ಶಂಕು. ಇದರಲ್ಲಿ ಎರಡು ಮುಖಗಳು ಇದೆ. ಇದು ಒಂದು, ಇದು ಒಂದು. ಇದರಲ್ಲಿ ಒಂದು ಅಂಚು ಇದೆ. ಇದು ಒಂದು. ಇದರಲ್ಲಿ ಒಂದು ಶೃಂಗ ಇದೆ. ಇದು ಒಂದು.
ಇದು ಆಯತಖಂಡ. ಇದರಲ್ಲಿ ಮುಖಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮುಖಗಳಿವೆ. ಅಂಚುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅಂಚುಗಳಿವೆ. ಶೃಂಗಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಶೃಂಗಗಳಿವೆ. ಇದು ಚೌಕ ಘನಾಕೃತಿ. ಮುಖಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮುಖಗಳು. ಅಂಚುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅಂಚುಗಳು. ಶೃಂಗಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಶೃಂಗಗಳು.
ಚೌಕ ಪಾದ ಗೋಪುರ. ಇದರ ಮುಖಗಳು ಒಂದು, ಎರಡು, ಮೂರು, ನಾಲ್ಕು, ಐದು ಮುಖಗಳಿರುತ್ತವೆ. ಶೃಂಗಗಳು, ಅಂಚುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಅಂಚುಗಳಿರುತ್ತವೆ. ಶೃಂಗಗಳು ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು ಶೃಂಗಗಳಿರುತ್ತವೆ.
ಇದು ಗೋಳ. ಮುಖಗಳು ಒಂದು, ಹಂಚು ಹಂಚುಗಳು ಇಲ್ಲ, ಮುಖ ಶೃಂಗಗಳು ಇಲ್ಲ.
ಇದು ಷಟ್ಭುಜ ಪಾದ ಪಟ್ಟಕ. ಇದರಲ್ಲಿ ಮುಖಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಎಂಟು ಮುಖಗಳು. ಅಂಚುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು
ಕೆಳಗೆ.
ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಅಂಚುಗಳು. ಶೃಂಗಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಶೃಂಗಗಳು.
ಇದು ಅರ್ಧಗೋಳ. ಮುಖಗಳು ಒಂದು, ಎರಡು, ಅಂಚುಗಳು ಒಂದಿದೆ, ಶೃಂಗಗಳು ಇಲ್ಲ.
ಆಯತಗಳ ಉದಾಹರಣೆ. ಇದರ ಮುಖಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮುಖಗಳು. ಅಂಚುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅಂಚುಗಳು. ಶೃಂಗಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಶೃಂಗಗಳು.
ಇದು ಸ್ತಂಭಾಕೃತಿ. ಮುಖಗಳು ಒಂದು, ಎರಡು, ಮೂರು, ಒಟ್ಟು ಮೂರು ಮುಖಗಳಿವೆ. ಅಂಚುಗಳು ಒಂದು, ಎರಡು, ಒಟ್ಟು ಎರಡು ಅಂಚುಗಳಿವೆ. ಶೃಂಗಗಳು ಇರುವುದಿಲ್ಲ. ತ್ರಿಭುಜಾಕಾರ ಗೋಪುರ. ಮುಖಗಳು ಒಂದು, ಎರಡು, ಮೂರು, ನಾಲ್ಕು ಮುಖಗಳು. ಅಂಚುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅಂಚುಗಳು. ಶೃಂಗಗಳು ಒಂದು, ಎರಡು, ಮೂರು, ನಾಲ್ಕು ಶೃಂಗಗಳು.